ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯೋಹಾನನು ಬರೆದ ಸುವಾರ್ತೆ 21ನೇ ಅಧ್ಯಾಯ 5ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಆಗ ಯೇಸು ಅವರನ್ನು, "ಮಕ್ಕಳಿರಾ, ಊಟಕ್ಕೆ ನಿಮಗೆ ಏನೂ ಇಲ್ಲವೇ?" ಎಂದು ಕೇಳಲು ಅವರು ಇಲ್ಲವೆಂದು ಉತ್ತರ ಕೊಟ್ಟರು. ಆತನು ಅವರಿಗೆ, "ನೀವು ದೋಣಿಯ ಬಲಗಡೆಯಲ್ಲಿ ಬಲೆ ಬೀಸಿರಿ, ಸಿಕ್ಕುವುದು" ಎಂದು ಹೇಳಿದನು. ವಾಕ್ಯದ ಶಿರೋನಾಮೆ ನೋಡುವಾಗ ಏನೂ ಇಲ್ಲ ಎಂಬುದಾಗಿ. ಈ ವಾಕ್ಯದಲ್ಲಿ ನೋಡುವಾಗ ಸಿಮೋನ್ ಮತ್ತು ಪೇತ್ರನು, ದಿದುಮನೆಂಬ ತೋಮನು, ನತಾನೇಲಿಯನು, ಜೆಬೆದಾಯನ ಕುಮಾರರು, ಈ ಎಲ್ಲ ಶಿಷ್ಯರು ಒಟ್ಟಾಗಿ ಸಮುದ್ರದ ಬಳಿಯಲ್ಲಿದ್ದಾರೆ. ಆ ಸಮಯದಲ್ಲಿ ಸಿಮೋನ್ ಪೇತ್ರನು ಹೇಳ್ತಾ ಇದ್ದಾರೆ, "ನಾವು ಸಮುದ್ರದ ಒಳಕ್ಕೆ ಹೋಗಿ ಮೀನುಗಳನ್ನು ತೆಗೆದುಕೊಂಡು ಬರುತ್ತೇವೆ, ನೀವು ಇಲ್ಲೇ ಇರಿ" ಎಂಬುದಾಗಿ ಉಳಿದ ಶಿಷ್ಯರಿಗೆ ಹೇಳುವಾಗ, ದಿದುಮನೆಂಬ ತೋಮನು, ನತಾನೇಲೆಯನು, ಜೆಬೆದಾಯನ ಕುಮಾರನಾದಂಥ ಎಲ್ಲ ಶಿಷ್ಯರು ನಾವು ಬರುತ್ತೇವೆ ಎಂಬುದಾಗಿ ಸಮುದ್ರದ ಒಳಗಡೆ ಮೀನಿಡುವುದಕ್ಕಾಗಿ ಹೋಗ್ತಾ ಇದ್ದಾರೆ. ತಿಬೇರ್ ಎಂಬ ಒಂದು ಸಮುದ್ರ, ಆ ಸಮುದ್ರದಲ್ಲಿ ಹೋದರು. ರಾತ್ರಿ ಇಡೀ ಎಲ್ಲ ಪ್ರಯಾಸ ಪಟ್ಟರು, ಅವರಿಗೆ ಮೀನು ಸಿಕ್ಕಲಿಲ್ಲ. ಮೀನು ಸಿಗಲಿಲ್ಲ. ಬೆಳಗಿನ ಜಾವದಲ್ಲಿ ಸಮುದ್ರದ ದಡಕ್ಕೆ ಬರ್ತಾ ಇದ್ದಾರೆ. ಬಂದಾಗ ತಿಬೇರಿಯ ಸಮುದ್ರ ದಡದಲ್ಲಿ ಯೇಸು ಕ್ರಿಸ್ತನು ನಿಂತುಕೊಂಡಿದ್ದಾನೆ. ಶಿಷ್ಯರೆಲ್ಲರೂ ನೋಡಿ ಯೇಸುವಿನ ಗುರುತು ಹಿಡಿಯದೆ ಯಾರೋ ಇದ್ದಾರೆ ಎಂಬುದಾಗಿ ಅಂದುಕೊಳ್ಳುತ್ತಾ ಇದ್ದರು. ಆದರೆ ಯೇಸು ಕ್ರಿಸ್ತನು ಶಿಷ್ಯರಿಗೆ ಹೇಳುತ್ತಾ ಇದ್ದಾನೆ, "ಮಕ್ಕಳಿರಾ, ನಿಮಗೆ ಊಟಕ್ಕೆ ಏನು ಇಲ್ಲವೇ?" ಎಂದು ಕೇಳುವಾಗ, ಅವರು ಇಲ್ಲ ಎಂಬುದಾಗಿ ಹೇಳುವಾಗ, ಯೇಸು ಕ್ರಿಸ್ತನು ಅವರಿಗೆ ಹೇಳುತ್ತಾನೆ, "ನೀವು ಸಮುದ್ರದಲ್ಲಿ ಬಲಗಡೆಯಲ್ಲಿ ಬಲೆಯನ್ನು ಹಾಕಿರಿ" ಎಂಬುದಾಗಿ ಹೇಳುವಾಗ ಬಲೆ ಹಾಕಿದರು. ಬಲೆ ಹಾಕಿದ ಕ್ಷಣ ಅವರಿಗೆ ದೊಡ್ಡ ಮೀನುಗಳು, ಸುಮಾರು 153 ದೊಡ್ಡ ಮೀನುಗಳು ಸಿಕ್ಕವು. ಆ ಎಲ್ಲ ಮೀನುಗಳನ್ನು ತೆಗೆದುಕೊಂಡು ಬಂದು ಊಟ ಮಾಡಿದರು. ಈ ಒಂದು ದಿನದಲ್ಲಿ ಈ ಒಂದು ಸಂದೇಶದ ಮೂಲಕ ನಾವು ಕಲಿಯುವಂತ ವಿಷಯ ಏನೆಂಬುದಾಗಿ ನೋಡುವಾಗ, ನಮ್ಮ ಜೀವಿತದಲ್ಲಿ ಏನೂ ಇಲ್ಲದೆ ಇರುವಾಗಲೂ ಕೂಡ ನಾವು ನಮ್ಮ ಜೀವಿತದಲ್ಲಿ ನಮ್ಮ ಜ್ಞಾನದಿಂದ ನಾವು ಎಷ್ಟೇ ಬಾರಿ ಪ್ರಯಾಸಪಟ್ಟು ಸೋತಾಗಲೂ ಕೂಡ, ನಮ್ಮ ಹಣ, ಆಸ್ತಿ, ಅಂತಸ್ತಿನಿಂದ ನಾವು ಈ ಲೋಕದಲ್ಲಿ ಪ್ರಯಾಸಪಟ್ಟು ನಿರಾಶೆಯನ್ನು ಹೊಂದಿ, ಸೋಲನ್ನು ಹೊಂದಿ ನಾವು ಜೀವಿಸುವಾಗ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ, ನಿನ್ನ ಬಳಿ ಏನು ಇಲ್ಲದೆ ಇರುವಾಗ ನಾನು ಹೇಳುವ ಮಾತನ್ನು ಕೇಳು ಎಂಬುದಾಗಿ ಯೇಸು ಕ್ರಿಸ್ತನು ಹೇಳುತ್ತಾ ಇದ್ದಾನೆ. ಒಂದು ವೇಳೆ ಸಿಮೋನ್ ಪೇತ್ರನು, ನಾವು ರಾತ್ರಿ ವಿಡಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ನಮಗೆ ಒಂದು ಮೀನು ಸಿಕ್ಕಿಲ್ಲ. ಯೇಸು ಕ್ರಿಸ್ತನು ಹೇಳ್ತಾ ಇದ್ದಾನೆ, ನೀವು ಮೀನನ್ನು ಹಿಡಿಯುವುದಕ್ಕೆ ಬಲಗಡೆಯಲ್ಲಿ ಬಲೆ ಹಾಕ್ರಿ ಎಂಬುದಾಗಿ. ಸಿಮೋನ್ ಪೇತ್ರರು ಹೇಳಿರಬಹುದು, ನಾವು ಅನೇಕ ವರ್ಷಗಳಿಂದ ಮೀನು ಹಿಡಿತಾ ಇದ್ದೇವೆ, ನಮಗೆ ಯಾವ ಸ್ಥಳದಲ್ಲಿ ಮೀನು ಸಿಗುತ್ತದೆ, ಎಂತ ಮೀನು ಸಿಗುತ್ತದೆ ಎಲ್ಲವೂ ನಮಗೆ ಗೊತ್ತಿದೆ. ಈತನು ಹೇಳುವ ಮಾತಿನ ಮೇಲೆ ನಾವು ಯಾಕೆ ಬಲೆ ಹಾಕಬಹುದೆಂಬುದಾಗಿ ಅವರು ಆಲೋಚಿಸಲಿಲ್ಲ. ಹೇಳಿದ ಕ್ಷಣವೇ ಯೇಸು ಕ್ರಿಸ್ತನ ಮಾತಿಗೆ ಅವರು ಕಿವಿಗೊಟ್ಟು ಬಲೆಯನ್ನು ಹಾಕಿದರು. ಹಾಕಿದ ಕ್ಷಣ ಅವರಿಗೆ ಮೀನುಗಳು ಸಿಕ್ಕವು. ಈ ಒಂದು ದಿನದಲ್ಲಿ ಅನೇಕರ ಜೀವಿತ ಏನಾಗಿದೆ ಎಂಬುದಾಗಿ ನೋಡುವಾಗ, ನನ್ನಲ್ಲಿ ಜ್ಞಾನ ಇದೆ, ಹಣ ಇದೆ, ಅಂತಸ್ತಿದೆ, ಆಸ್ತಿ ಇದೆ, ನನ್ಗೆ ಯಾರ ಮಾತನ್ನು ಕೇಳುವುದಿಲ್ಲ ಎಂಬುದಾಗಿ ತಮ್ಮದೇ ಆದಂತ ಆಲೋಚನೆ, ತಮ್ಮದೇ ಆದ ಮಾರ್ಗದರ್ಶನ, ಈ ರೀತಿಯಾಗಿ ಜೀವಿತ ಜೀವಿಸಿ ಕೊನೆಯದಾಗಿ ನಾಶನ ಮಾರ್ಗದಲ್ಲಿ, ಕೊನೆಯದಾಗಿ ನರಕದಲ್ಲಿ, ಕೊನೆಯದಾಗಿ ಪಾಪದ ಜೀವಿತ, ಕತ್ತಲೆ ಜೀವಿತ, ಈ ರೀತಿಯಾದಂಥ ಜೀವಿತವನ್ನು ಅನೇಕ ಜನರು ಜೀವಿಸುತ್ತಾ ಇದ್ದಾರೆ. ಈ ಒಂದು ಸುಂದರ ಸಮಯವಾಗಿದೆ. ಈ ವಾಕ್ಯದ ಮೂಲಕ ಸಿಮೋನ್ ಪೇತ್ರನು ಯಾವ ರೀತಿಯಾಗಿ ಅವರು ಮೀನು ಹಿಡಿಯುವುದರಲ್ಲಿ ಜಾಣರಾಗಿದ್ದರು, ಅವರು ಜಾಣರಾಗಿದ್ದಾಗಲೂ ಆ ರಾತ್ರಿಯಲ್ಲಿ ಅವರಿಗೆ ಮೀನು ಸಿಗಲಿಲ್ಲ. ಬೆಳಗಿನ ಜಾವದಲ್ಲಿ ಯೇಸು ಕ್ರಿಸ್ತನ ಮಾತಿಗೆ ಅವರು ಕಿವಿಗೊಟ್ಟು ಬಲೆಯನ್ನು ಹಾಕಿದಾಗ ರಾಶಿಯಾಗಿ ಮೀನುಗಳು ಹಿಡಿದರು. ಈ ಒಂದು ದಿನದಲ್ಲಿ ನಮ್ಮ ಜ್ಞಾನ, ನಮ್ಮ ಆಸ್ತಿ, ಅಂತಸ್ತು ಇದು ಏನೇ ಇರಬಹುದು, ಇದು ಎಲ್ಲವೂ ಇದ್ದಾಗಲೂ ಕೂಡ ನಮ್ಮನ್ನೇ ನಾವು ನಮಗೆ ಯೇಸು ಕ್ರಿಸ್ತನು ಹೇಳುವಂತ ಈ ಸತ್ಯವೇದದ ಮಾತುಗಳನ್ನು ನಾವು ಕಿವಿಗೊಟ್ಟು ಅವುಗಳನ್ನು ಕೈಕೊಂಡು ನಾವು ನಡೆಯುವಾಗ ನಮ್ಮಲ್ಲಿ ಎಲ್ಲವೂ ಸಮೃದ್ಧಿಯಾಗಿರುತ್ತದೆ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ.
ನಮ್ಮಲ್ಲಿ ಏನು ಇಲ್ಲದೆ ಇರುವಾಗಲೂ ಯೇಸು ಕ್ರಿಸ್ತನು ಮಾತನಾಡುತ್ತಾ ಇದ್ದಾನೆ. ಸಿಮೋನ್ ಪೇತ್ರನಿಗೆ, ದಿದುಮನಾದಂಥ ತೋಮನಿಗೆ, ನತಾನೇಲನಿಗೆ, ಜೆಬೆದಾಯನ ಕುಮಾರರ ಶಿಷ್ಯರಿಗೆ, ನಿಮಗೆ ಊಟಕ್ಕೆ ಏನು ಇಲ್ಲವೇ? ಹಾಗಾದರೆ ನಾನು ಹೇಳುವ ಕಡೆಗೆ ನೀವು ಬಲೆ ಹಾಕಿರಿ, ಮೀನು ಸಿಗುತ್ತವೆ ಎಂಬುದಾಗಿ ಹೇಳುವಾಗ ಅವರು ಬಲೆ ಹಾಕಿದರು. ಅವರು ಮೀನನ್ನು ತೆಗೆದುಕೊಂಡು ಬಂದರು, ಊಟ ಮಾಡಿದರು. ಅದೇ ರೀತಿಯಾಗಿ ನಾವು ಯೇಸು ಕ್ರಿಸ್ತನ ಮಾತುಗಳನ್ನು ಕೇಳುವಾಗ, ಯೇಸು ಕ್ರಿಸ್ತನ ಆಜ್ಞೆಗಳನ್ನು ಕೇಳುವಾಗ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನಿರಾಶೆ ಹೊಂದುವುದಿಲ್ಲ, ಸೋಲನ್ನು ಕಾಣುವುದಿಲ್ಲ, ಪಾಪದ ಜೀವಿತಕ್ಕೆ ಹೋಗುವುದಿಲ್ಲ, ಕತ್ತಲೆ ಜೀವಿತದಲ್ಲಿ ಜೀವಿಸುವುದಿಲ್ಲ. ಯಾವಾಗಲೂ ಜಯದ ಜೀವಿತ, ಸಂತೋಷದ ಜೀವಿತ, ಪ್ರೀತಿಯ ಜೀವಿತ, ಸಮಾಧಾನದ ಜೀವಿತ, ಈ ಜೀವಿತ ನಮ್ಮದಾಗಿರುತ್ತದೆ. ಯಾಕೆ ನಮ್ಮ ಜೀವಿತ ಜಯದ ಜೀವಿತವಾಗುತ್ತದೆ, ಸಂತೋಷದ ಜೀವಿತವಾಗುತ್ತದೆ, ಸಮಾಧಾನ ಜೀವಿತವಾಗುತ್ತದೆ ಎಂಬುದಾಗಿ ನೋಡುವಾಗ, ನಾವು ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ಜ್ಞಾನದಿಂದಲ್ಲ, ನಮ್ಮ ಆಸ್ತಿ ಅಂತಸ್ತು ಹಣಕಾಸುಗಳಿಂದ ಅಲ್ಲ, ಯೇಸು ಕ್ರಿಸ್ತನ ವಾಕ್ಯದಿಂದ, ಯೇಸು ಕ್ರಿಸ್ತನ ಆಜ್ಞೆಗಳಿಂದ ನಾವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಆ ವಿಷಯವಾಗಿಯೇ ನಾವು ಜಯದ ಜೀವಿತವನ್ನು ಜೀವಿಸುತ್ತೇವೆ. ನಮ್ಮ ಹಳೆಯ ಜೀವಿತ ಏನಾಗಿದೆ ಎಂಬುದಾಗಿ ನಾವು ಯೋಚನೆ ಮಾಡದ ಹಾಗೆ ಈ ಒಂದು ಸುಂದರ ಸಮಯವಾಗಿದೆ. ನಾವು ಯೇಸು ಕ್ರಿಸ್ತನ ಸ್ವರಕ್ಕೆ ಕಿವಿಗೊಟ್ಟವರಾಗಿ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಾಗಿ ಆಶೀರ್ವದಿಸಲಿ. ಆಮೇನ್.